ಮಗನಿಗೆ ಲೋಕಸಭಾ ಚುನಾವಣೆಯ ಟಿಕೆಟ್ ಸಿಗದ ಕಾರಣ BJP ವಿರುದ್ಧ ಬಂಡಾಯ ಎದ್ದಿರೋ KS Eshwarappa ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಲಿದ್ದಾರೆ. BJP ಹಿರಿಯ ನಾಯಕರ ಜೊತೆ ಮಾತುಕತೆ ನಂತರವೂ ಈಶ್ವರಪ್ಪ ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯೋ ಮಾತೇ ಇಲ್ಲ ಅಂತ ತಿಳಿಸಿದ್ದಾರೆ. ಇದರ ಮಧ್ಯೆ ರಾಜ್ಯ ಚುನಾವಣಾ ಉಸ್ತುವಾರಿಯಾಗಿರೋ ರಾಧಾಮೋಹನ್ ದಾಸ್ ಅಗರ್ವಾಲ್ ಕರ್ನಾಟಕಕ್ಕೆ ಬಂದಿದ್ದು, ಈಶ್ವರಪ್ಪ ಬಂಡಾಯದ ಬಗ್ಗೆ ಕೇಳಿದ್ದಕ್ಕೆ ಆ ವ್ಯಕ್ತಿ ಯಾರು, ನನ್ಗೆ ಆ ಹೆಸರಿನ ಯಾರೊಬ್ರೂ ಗೊತ್ತಿಲ್ಲ ಅಂತ ಈಶ್ವರಪ್ಪ ಅವರ ಬಂಡಾಯಕ್ಕೆ ಸಡ್ಡು ಹೊಡೆದಂತೆ ಮಾತಾಡಿದ್ದಾರೆ. ಬೀದರ್ನಲ್ಲಿ ನಡೆದ BJP ಕಾರ್ಯಕರ್ತರ ಸಭೆಯ ನಂತರ ಮಾತನಾಡಿದ ಅಗರ್ವಾಲ್, ಮಾಧ್ಯಮ ವರದಿಗಾರರು ಈಶ್ವರಪ್ಪ ಬಂಡಾಯವಾಗಿ ಸ್ಪರ್ಧೆಗೆ ರೆಡಿಯಾಗಿದ್ದಾರೆ, ನಿನ್ನೆ ನಾಮಪತ್ರ ಸಲ್ಲಿಸಿದ್ದಾರೆ ಅಂತ ಕೇಳಿದ್ರು. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟು, who is this K S Eshwarappa? I don't know Eshwarappa, ಈ ಹೆಸರಿನ ವ್ಯಕ್ತಿ ನನಗೆ ಗೊತ್ತೇ ಇಲ್ಲ ಅಂತ ತಿಳಿಸಿದ್ರು. ಈಶ್ವರಪ್ಪ ಮೋದಿ ಫೋಟೋ ಬಳಕೆ ಮಾಡ್ಕೊಳ್ತಿದ್ದಾರೆ ಅಂತ ಕೇಳಿದ್ದಕ್ಕೆ ಈ ಸೌಭಾಗ್ಯ ಎಲ್ ಬರುತ್ತೆ, Congress ನವರೇ ಮೋದಿ ಫೋಟೋ ಹಾಕ್ತಿದ್ದಾರೆ, ಇದು ಒಳ್ಳೆ ಸಂಗತಿ. ಮೋದಿಯನ್ನ ಶಿವನಿಗೆ ಹೋಲಿಸಿದ ಅಗರ್ವಾಲ್ ಮೋದಿಯವರ ಫೋಟೋವನ್ನ ಎಡಿಎಂಕೆ, ಡಿಎಂಕೆ ಎಲ್ಲಾ ಪಕ್ಷದವರು ಬಳಕೆ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಈಶ್ವರಪ್ಪ ಅವರ ಮನವೊಲಿಸ್ತೀರಾ ಅಂತ ಕೇಳಿದ್ದಕ್ಕೆ ಮತ್ತೆ ಈಶ್ವರಪ್ಪ ಯಾರು ಅಂತ ಲೇವಡಿ ಮಾಡಿದ ಹಾಗೆ ಮಾತಾಡಿದ್ರು. ಈಶ್ವರಪ್ಪ ನಾಮಪತ್ರ ಹಾಕಿ ತಪ್ಪು ಮಾಡೋದನ್ನ ಬಿಟ್ಟು ತಮ್ಮ ನಾಮಪತ್ರ ವಾಪಸ್ ಪಡೆದು ತಮ್ಮ ತಪ್ಪನ್ನ ತಿದ್ದುಕೊಳ್ಬಹುದು, ಇದು ಈಶ್ವರಪ್ಪ ಸುಧಾರಣೆಗೆ BJP ಕೊಡೋ ಅವಕಾಶವಾಗಿದೆ ಅಂತ ಈಶ್ವರಪ್ಪ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಒಟ್ನಲ್ಲಿ BJP ಯ ನಾಯಕರೆಲ್ಲರೂ ಕೂಡ ಈಶ್ವರಪ್ಪ ನಡೆಗೆ ಒಂದ್ ರೀತಿ ಅಸಮಾಧಾನ ಇದ್ರು. ಕೆಲವರು ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇದ್ರು, ಇನ್ ಕೆಲವರು ಕೊಡ್ತಾ ಇಲ್ಲ. ಈಗ ಚುನಾವಣಾ ಉಸ್ತುವಾರಿ ವಹಿಸಿಕೊಂಡಿರೋ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಈಶ್ವರಪ್ಪ ನಡೆಗೆ ತಿರುಗೇಟನ್ನ ಕೊಡೋ ಮೂಲಕ ಈ ತರದ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಏನೇ ಆದ್ರೂ ಈಶ್ವರಪ್ಪ ಅವರು ಶಿವಮೊಗ್ಗದಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ಇಳಿದಿರೋದಂತೂ ಕನ್ಫರ್ಮ್. ಇದು ಶಿವಮೊಗ್ಗ ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು.